ನಮಸ್ತೆ ಆತ್ಮೀಯರೇ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾವು ವೈಯಕ್ತಿಕ ಭಿನ್ನತೆಗಳು ಎಂಬ ವಿಷಯದ ಬಗ್ಗೆ ತಿಳಿಯುವ. ಇಲ್ಲಿ ನಾವು ವೈಯಕ್ತಿಕ ಭಿನ್ನತೆಯ ಅರ್ಥ ಆಗಿರ್ಬೋದು, ಅದರ ವಿಧಗಳಾಗಿರ್ಬೋದು ಮತ್ತು ಅದು ಒಳಗೊಂಡಂತಹ ಕ್ಷೇತ್ರಗಳಾವವು ಅನ್ನೋದರ ಬಗ್ಗೆ ಮತ್ತು ವೈಯಕ್ತಿಕ ಭಿನ್ನತೆಯನ್ನು ಹೋಗಲಾಡಿಸುವಂಥ ಶೈಕ್ಷಣಿಕ ಕ್ರಮಗಳು ಏನು ಎಂಬುದನ್ನು ತಿಳಿಯುವ. ಇದರೊಟ್ಟಿಗೆ ನಾವು ವೈಯಕ್ತಿಕ ಭಿನ್ನತೆಗಳನ್ನು ಅನುಸರಿಸಿಕೊಂಡು ಇದರ ಆಧಾರದ ಮೇಲೆ ತಯಾರಿಸಿದಂಥ ಎರಡು ಯೋಜನೆಗಳು, ಶೈಕ್ಷಣಿಕ ಯೋಜನೆಗಳಾದ ಡಾಲ್ಟನ್ ಯೋಜನೆ ಮತ್ತು ವಿನೆಟ್ಕಾ ಯೋಜನೆಯ ಬಗ್ಗೆ ತಿಳಿಯುವ. ಮೊದಲಿಗೆ ನಾವು ವೈಯಕ್ತಿಕ ಭಿನ್ನತೆ ಎಂದರೇನು ಎಂಬುದನ್ನು ತಿಳಿಯುವ. ವೈಯಕ್ತಿಕ ಭಿನ್ನತೆ ಎಂದರೆ ಒಬ್ಬರನ್ನು ಇನ್ನೊಬ್ಬರಿಂದ ಬೇರ್ಪಡಿಸುವಂತಹ ಲಕ್ಷಣಗಳಿಗೆ ನಾವೇನಂತ ಕರಿತೀವಿ? ವೈಯಕ್ತಿಕ ಭಿನ್ನತೆಗಳು ಅಂತ ಕರಿತೀವಿ. ಅಷ್ಟೇ ಅಲ್ಲದೆ ಇದರ ಸವಿಸ್ತಾರವಾಗಿ ನೋಡೋದಾದರೆ ಒಬ್ಬರನ್ನು ಮತ್ತೊಬ್ಬರಿಂದ ಅಥವಾ ಒಬ್ಬರು ಮತ್ತೊಬ್ಬರಿಂದ ಅದ್ವಿತೀಯರನ್ನಾಗಿ ಮಾಡುವ ಲಕ್ಷಣಗಳಿಗೆ ನಾವು ವೈಯಕ್ತಿಕ ಭಿನ್ನತೆಗಳು ಅಂತ ಕರಿತೀವಿ. ಅದ್ವಿತೀಯರನ್ನಾಗಿ ಅಂದರೆ ಒಬ್ಬರಿದ್ದಾಗೆ ಮತ್ತೊಬ್ಬರು ಇರಲ್ಲ, ಅದನ್ನೇ ಏನಂತ ಕರೀತಾರೆ? ಒಬ್ಬರಿಗಿಂತ ಒಬ್ಬರು ಬೇರೆ, ವಿಭಿನ್ನ ಅನ್ನೋದನ್ನು ತೋರಿಸುವಂತಹ ಲಕ್ಷಣಗಳಿಗೆ ನಾವೇನಂತ ಕರಿತೀವಿ? ವೈಯಕ್ತಿಕ ಭಿನ್ನತೆಗಳು ಅಂತ ಕರಿತೀವಿ. ಕಾರ್ಟರ್ ಬಿ ಗುಡ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಒಬ್ಬ ವ್ಯಕ್ತಿಯು ಇನ್ನೊಬ್ಬ ವ್ಯಕ್ತಿಯಿಂದ ಭಿನ್ನವಾಗುವಂತೆ ತೋರಿಸುವ ಲಕ್ಷಣಗಳು. ಅಂದರೆ ಒಬ್ಬ ವ್ಯಕ್ತಿಯನ್ನು ಮತ್ತೊಬ್ಬ ವ್ಯಕ್ತಿಯೊಂದಿಗೆ ಹೋಲಿಸಿದಾಗ ಅವರಿಬ್ಬರಲ್ಲಿ ಇರುವಂತಹ ಭಿನ್ನತೆಗಳ ಲಕ್ಷಣಗಳನ್ನೇ ನಾವು ಏನಂತ ಕರಿತೀವಿ? ವೈಯಕ್ತಿಕ ಭಿನ್ನತೆಗಳು ಅಂತ ಕರಿತೀವಿ. ಇದಿಷ್ಟು ವೈಯಕ್ತಿಕ ಭಿನ್ನತೆಗಳು ಎಂಬುದನ್ನು ತಿಳಿಯುವ ಸಂಕ್ಷಿಪ್ತ ವಿಧಾನ. ಇನ್ನು ವೈಯಕ್ತಿಕ ಭಿನ್ನತೆಯ ವಿಧಗಳು ಯಾವುವು ಅಂತ ನೋಡಿದಾದರೆ ಎರಡು ವಿಧಗಳನ್ನಾಗಿ ನಾವು ನೋಡ್ಬೋದು. ಒಂದು ಅಂತರ್ ವೈಯಕ್ತಿಕ ಭಿನ್ನತೆ, ಇನ್ನೊಂದು ಅಂತಹ ವೈಯಕ್ತಿಕ ಭಿನ್ನತೆ. ಅಂತರ್ವೈಯಕ್ತಿಕ ಭಿನ್ನತೆ ಅಂದರೆ ಎರಡು ವ್ಯಕ್ತಿ ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಕ್ತಿಗಳ ನಡುವಿನ ಭಿನ್ನತೆಯನ್ನು ಸೂಚಿಸುವುದು. ಅಂದರೆ ಈಗ ಒಂದು ತರಗತಿಯನ್ನು ತಗೊಂಡಾಗ ಆ ತರಗತಿಯಲ್ಲಿ ಎಲ್ಲ ಮಕ್ಕಳು ಒಂದೇ ಥರ ಇರುವುದಿಲ್ಲ. ದೈಹಿಕವಾಗಿ ಆಗಿರ್ಬೋದು, ಬೌದ್ಧಿಕವಾಗಿ ಆಗಿರ್ಬೋದು, ಅಥವಾ ಮಾನಸಿಕವಾಗಿ ಅಥವಾ ಸಾಮಾಜಿಕವಾಗಿಯೂ ಕೂಡ ಮಕ್ಕಳಲ್ಲಿ ವ್ಯತ್ಯಾಸಗಳನ್ನು ಕಾಣ್ಬೋದು. ಇದನ್ನು ನಾವೇನಂತ ಕರಿತೀವಿ ಅಂದರೆ ಅಂತರ್ವೈಯಕ್ತಿಕ ಭಿನ್ನತೆ ಅಂತ ಕರಿತೀವಿ. ಇನ್ನು ಅಂತ ಅಥವಾ ಅಂತರ್ಗತ ವೈಯಕ್ತಿಕ ಭಿನ್ನತೆ ಅಂದರೆ ಏನಪ್ಪ ಅಂದರೆ ಒಬ್ಬ ವ್ಯಕ್ತಿ ತನ್ನೊಳಗೆ ಇರುವಂತಹ ಭಿನ್ನತೆಗಳನ್ನು, ಈಗ ಉದಾಹರಣೆಗೆ ಒಬ್ಬ ವ್ಯಕ್ತಿಯ ಬೌದ್ಧಿಕ ಬೆಳವಣಿಗೆಯನ್ನು ನೋಡೋದಾದರೆ ಅಥವಾ ಅವನ ಸಾಧನೆಯನ್ನು ನೋಡೋದಾದರೆ, ಒಬ್ಬ ಮಗು ಎಲ್ಲ ವಿಷಯಗಳಲ್ಲೂ ಒಂದೇ ರೀತಿಯಾದಂತಹ ಒಂದು ಸಾಧನೆಯನ್ನು ತೋರಿಸೋದಿಲ್ಲ. ಒಂದು ಮಗು ಗಣಿತದಲ್ಲಿ ಹೆಚ್ಚು ಅಂಕಗಳನ್ನು ಪಡೆದರೆ ಸಮಾಜ ವಿಜ್ಞಾನದಲ್ಲಿ ಕಡಿಮೆ ಅಂಕಗಳನ್ನು ಪಡೆಯಬಹುದು ಅಥವಾ ಅನುತ್ತೀರ್ಣನೂ ಆಗಬಹುದು. ಸೊ ಹೀಗೆ ಒಂದು ಮಗು ತನ್ನ ಅಂತರ್ಗತವಾದಂತಹ ಸಾಮರ್ಥ್ಯಗಳಲ್ಲಿ ಉಂಟಾದಂತಹ ವ್ಯತ್ಯಾಸಗಳನ್ನು ನಾವೇನಂತ ಕರಿತೀವಿ ಅಂದ್ರೆ ಅಂತರ್ಗತ ಅಥವಾ ಅಂತವೈಯಕ್ತಿಕ ಭಿನ್ನತೆ ಅಂತ ಕರಿತೀವಿ. ಸಿಂಪಲ್ ಆಗಿ ಹೇಳೋದಾದರೆ, ಈಗ ಎರಡು ವ್ಯಕ್ತಿಗಳನ್ನು ತಗೊಂಡ್ರೆ ರಮೇಶ್ ಮತ್ತು ರಾಹುಲ್ ನಡುವಿನ ವ್ಯತ್ಯಾಸವನ್ನು ತಿಳಿಸೋದು ಅಂತವಯ ಏನು ಅಂತರ್ ವೈಯಕ್ತಿಕ ಭಿನ್ನತೆ. ರಮೇಶ್ ಮತ್ತು ರಾಹುಲ್ನ ನಡುವೆ ವ್ಯತ್ಯಾಸ ಅಂತರ್ವೈಯಕ್ತಿಕ ಭಿನ್ನತೆ. ಅದೇ ರಮೇಶ್ನ ಒಳಗಡೆ ಅವನ ಆಸೆ ಅಥವಾ ಅವನ ಆಕಾಂಕ್ಷೆಯನ್ನು ಅವಲೋಕಿಸಿದಾಗ ಅವನಿಗೆ ಯಾವ ಕ್ರೀಡೆಯಲ್ಲಿ ಹೆಚ್ಚು ಸಾಮರ್ಥ್ಯ ಇದೆ, ಕಬಡ್ಡಿ ಚೆನ್ನಾಗಿ ಆಡ್ತಾನೋ ಅಥವಾ ಕ್ರಿಕೆಟ್ ಚೆನ್ನಾಗಿ ಆಡ್ತಾನೋ ಅಂತ ನೋಡೋದಾದರೆ, ಅವನು ಕ್ರಿಕೆಟ್ ಚೆನ್ನಾಗಿ, ರಾಹುಲ್ ಚೆನ್ನಾಗಿ ಕ್ರಿಕೆಟ್ ಆಡ್ತಾ ಇದ್ದ, ಕಬಡ್ಡಿಯನ್ನು ಅಷ್ಟಾಗಿ ಆಡ್ತಾ ಇಲ್ಲ ಅಂದರೆ ಇದು ರಾಹುಲ್ ಮಾತ್ರ ನಾವು ನೋಡೋದ್ರಿಂದ ಅದು ಅಂತ ಅಥವಾ ಅಂತರ್ಗತ ವೈಯಕ್ತಿಕ ಭಿನ್ನತೆ. ಇದಿಷ್ಟು ವೈಯಕ್ತಿಕ ಭಿನ್ನತೆಯ ವಿಧಗಳು. ಒಂದು ಅಂತರ್ ವೈಯಕ್ತಿಕ ಭಿನ್ನತೆ, ಇನ್ನೊಂದು ಅಂತ ಅಥವಾ ಅಂತರ್ಗತ ವೈಯಕ್ತಿಕ ಭಿನ್ನತೆ. ಇನ್ನು ನಂತರ ಬರೋದು, ನಾವು ಆಗಲೇ ಹೇಳಿದ್ವಿ, ಭಿನ್ನತೆಗಳು ಅಂದರೆ ಕೇವಲ ಒಂದೇ ವಿಷಯ ಅಲ್ಲ, ಬೇರೆ ಬೇರೆ ವಿಷಯಗಳ ಆಧಾರದ ಮೇಲೆ ಭಿನ್ನತೆಗಳನ್ನು ವರ್ಗೀಕರಿಸ್ತೀವಿ ಅಥವಾ ಭಿನ್ನರು ಅಂತ ಸೂಚಿಸ್ತೀವಿ ಅಂತ ಹೇಳಿದ್ವಿ. ಆ ಒಂದು ಕ್ಷೇತ್ರಗಳಾವವು ಅಂತ ಸಂಕ್ಷೇಪ ಸುಮಾರು ಕ್ಷೇತ್ರಗಳು ಬರುತ್ತವೆ. ಅದರಲ್ಲಿ ಮುಖ್ಯವಾದಂಥ ಕ್ಷೇತ್ರಗಳ್ಯಾವ್ಯಾವಪ್ಪ ಅಂದ್ರೆ, ಒಂದನೇದು ಶಾರೀರಿಕ ಭಿನ್ನತೆಗಳು, ಅದು ಸಾರಿ ಖಿನ್ನತೆಗಳಲ್ಲ, ಭಿನ್ನತೆಗಳು. ಶಾರೀರಿಕ ಭಿನ್ನತೆಗಳು ಅಂದರೆ ಎಲ್ಲ ಮಕ್ಕಳು ಒಂದೇ ರೀತಿಯಾದಂತಹ ದೇಹದ ಬೆಳವಣಿಗೆಯನ್ನು ಹೊಂದಿರಲ್ಲ. ಕೆಲವೊಬ್ಬರು ಕುಳ್ಳಗಿರ್ತಾರೆ, ಕೆಲವೊಬ್ಬರು ಎತ್ತರವಾಗಿರ್ತಾರೆ, ಕೆಲವೊಬ್ಬರು ದಪ್ಪನೆಯಾಗಿದ್ದು ಮತ್ತು ಕೆಲವೊಬ್ಬರು ಚಿಕ್ಕ ಮತ್ತು ಏನು ಕುಳ್ಳರಾಗಿರುವುದನ್ನು ನಾವು ನೋಡಬಹುದಾಗಿದೆ. ಸೊ ಹೀಗೆ ಮಗುವಿನ ದೇಹದ ಬೆಳವಣಿಗೆಯನ್ನು ಆಧಾರವಾಗಿಟ್ಟುಕೊಂಡು ನಾವು ಅವರಲ್ಲಿ ವೈಯಕ್ತಿಕ ಭಿನ್ನತೆಯನ್ನು ನೋಡ್ಬೋದು. ಇನ್ನು ಬೌದ್ಧಿಕ ಭಿನ್ನತೆ. ಬೌದ್ಧಿಕ ಭಿನ್ನತೆ ಅಂದರೆ ಎಲ್ಲ ಮಕ್ಕಳು ಆಯಿತು, ಎಲ್ಲ ಮನುಷ್ಯರು ಆಗಿರ್ಬೋದು, ಒಂದೇ ರೀತಿಯಾದಂತಹ ಬುದ್ಧಿ ಸಾಮರ್ಥ್ಯವನ್ನು, ಬೌದ್ಧಿಕ ಸಾಮರ್ಥ್ಯವನ್ನು ಹೊಂದಿರೋದಿಲ್ಲ. ಬೇರೆ ಬೇರೆ ವಿಷಯಗಳಲ್ಲಿ ಬೇರೆ ಬೇರೆ ಪಾಂಡಿತ್ಯವನ್ನು ಹೊಂದಿದ್ದು ಬೇರೆ ಬೇರೆ ಸಾಧನಾ ಮಟ್ಟವನ್ನು ಹೊಂದಿರ್ತಾರೆ. ಇದನ್ನು ನಾವೇನಂತ ಕರಿತೀವಿ ಅಂದರೆ ಬೌದ್ಧಿಕ ಭಿನ್ನತೆಯ ಕ್ಷೇತ್ರ ಅಂತ ಕರಿತೀವಿ. ಇನ್ನು ಸಂವೇಗಾತ್ಮಕ ಭಿನ್ನತೆ. ಸಂವೇಗಾತ್ಮಕ ಭಿನ್ನತೆ ಅಂದರೆ ನಮಗೆಲ್ಲ ಗೊತ್ತು, ಸಂವೇಗ ಅಂದರೆ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವಂತಹ ಒಂದು ವಿಧಾನವನ್ನು ನಾವು ಸಂವೇಗ ಅಂತ ಕರಿತೀವಿ. ಸಂವೇಗ ಅಂದರೆ ಮಗುವಿನಲ್ಲಿರುವಂತಹ ಅಳುವುದಾಗಿರ್ಬೋದು, ನಗೋದಾಗಿರ್ಬೋದು, ಅವನಿಗೆ ಪ್ರಿಯವಾದಂಥ ವಿಷಯ ಆಗಿರ್ಬೋದು, ಅಥವಾ ಅವನು ಖುಷಿ ಪಡುವಂಥ ವಿಷಯಗಳಾಗಿರ್ಬೋದು. ಈ ಎಲ್ಲ ವಿಷಯಗಳು ಎಲ್ಲರಲ್ಲೂ ಒಂದೇ ರೀತಿಯಾಗಿರ್ಬೇಕಂತ ಇಲ್ಲ. ಕೆಲವೊಬ್ಬರು ಮಕ್ಕಳಿಗೆ ಈಗ ಹೂಗಳನ್ನು ನೋಡಿದರೆ ಖುಷಿಯಾಗುವಂತಹ ಮಕ್ಕಳಿದ್ರೆ, ಕೆಲವು ಮಕ್ಕಳಿಗೆ ಹೂಗಳನ್ನು ನೋಡಿದರೆ ಅಷ್ಟೊಂದು ಖುಷಿ ಆಗ್ತಾ ಇರಲ್ಲ. ಹೀಗೆ ತಮ್ಮ ಸಂವೇಗಗಳ ಒಂದು ಹಿಡಿತ ಅಥವಾ ನಿಯಂತ್ರಣದ ಆಧಾರದ ಮೇಲೂ ಕೂಡ ನಾವು ಮಕ್ಕಳನ್ನು ನಾವೇನು ಮಾಡ್ಬೋದು ಅಂದರೆ ಬೇರ್ಪಡಿಸ್ಬೋದು. ಇನ್ನು ಸಾಮಾಜಿಕ ಹೊಂದಾಣಿಕೆಯ ಭಿನ್ನತೆ. ಸಾಮಾಜಿಕ ಹೊಂದಾಣಿಕೆಯ ಭಿನ್ನತೆ ಅಂದರೆ ಸಾಮಾಜಿಕವಾಗಿ ಎಷ್ಟೋ ಮಕ್ಕಳು ಸಮಾಜದಲ್ಲಿ ಬೇಗ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜದಲ್ಲಿ ಒಬ್ಬರಾಗಿ ಬದುಕ್ತಾರೆ. ಆದರೆ ಕೆಲವೊಬ್ಬರಿಷ್ಟು ಮಕ್ಕಳು ಏನು ಮಾಡ್ತಾರೆ ಅಂದ್ರೆ ಪ್ರತ್ಯೇಕವಾಗಿದ್ದುಕೊಂಡು ಶಾಲಾ ವಾತಾವರಣವನ್ನೇ ನೋಡೋದಾದರೆ ಎಷ್ಟೋ ಮಕ್ಕಳು ಎಲ್ಲ ಮಕ್ಕಳ ಜೋಡಿ ಆಟ ಆಡೋದನ್ನು ನೋಡಿದರೆ ಕೆಲವೊಂದಿಷ್ಟು ಮಕ್ಕಳು ತಮ್ಮದೇ ಆದಂಥ ಸಪ್ರೇಟ್ ಗುಂಪನ್ನು ಮಾಡಿಕೊಂಡು ಅಲ್ಲಿ ಆಟ ಆಡ್ತಿರ್ತಾರೆ. ಇಲ್ಲ ಕೆಲವೊಂದಿಷ್ಟು ಮಕ್ಕಳು ಒಬ್ಬಂಟಿಯಾಗಿ ಇರುವುದನ್ನು ಕೂಡ ನಾವು ನೋಡ್ಬೋದು. ಹೀಗೆ ಸಾಮಾಜಿಕ ಹೊಂದಾಣಿಕೆಯ ಭಿನ್ನತೆಯನ್ನು ನಾವು ನೋಡ್ಬೋದು. ಇನ್ನು ಸಾಧನೆಯ ಭಿನ್ನತೆ, ಇದು ಬೌದ್ಧಿಕವಾಗಿ ಆಗಿರ್ಬೋದು ಅಥವಾ ದೈಹಿಕವಾಗಿ ಕ್ರೀಡಾ ಆಟಗಳಲ್ಲಾಗಿರ್ಬೋದು. ಈ ಎಲ್ಲ ಸಾಧನೆಗಳಲ್ಲಿ ಕೂಡ ನಾವು ವ್ಯತ್ಯಾಸವನ್ನು ನೋಡ್ಬೋದು. ಇನ್ನು ಮನೋಭಾವ, ಮನೋಭಾವ ಅಂದರೆ ಒಂದು ವಿಷಯ ಅಥವಾ ವಸ್ತುವಿನ ಬಗ್ಗೆ ವ್ಯಕ್ತಿ ಹೊಂದಿದಂತಹ ಅಭಿಪ್ರಾಯವನ್ನೇ ನಾವೇನಂತ ಕರಿತೀವಿ, ಮನೋಭಾವ. ಈಗ ಒಂದು ಆನೆಯನ್ನು ನೋಡಿದಾಗ ಎಲ್ಲ ಮಕ್ಕಳಿಗೂ ಒಂದೇ ರೀತಿಯಾದಂಥ ಮನೋಭಾವ ಆನೆಯ ಬಗ್ಗೆ ಇರಬೇಕು ಅಂತೇನಿಲ್ಲ. ಕೆಲವೊಬ್ಬರು ಮಕ್ಕಳಿಗೆ ಭಯ ಇರ್ಬೋದು, ಕೆಲವೊಬ್ಬರು ಮಕ್ಕಳಿಗೆ ಅದನ್ನು ಕಂಡ್ರೆ ಪ್ರೀತಿ ಬರ್ಬೋದು, ಅಥವಾ ಕೆಲವೊಬ್ಬರು ಮಕ್ಕಳಿಗೆ ಕುತೂಹಲನೂ ಬರ್ಬೋದು. ಹೀಗೆ ಒಂದು ವಿಷಯ ಅಥವಾ ಒಂದು ವಸ್ತು, ಪ್ರಾಣಿ, ವಾಟೆವರ್ ಏನಾದರೂ ಆಗಿರ್ಬೋದು, ಅದರ ಬಗ್ಗೆ ಆ ಮಗು ಹೊಂದಿದಂತಹ ಅಭಿಪ್ರಾಯವು ಕೂಡ ನಾವು ಭಿನ್ನವಾಗಿರೋದನ್ನು ನೋಡ್ಬೋದು. ಅಭಿರುಚಿಯೂ ಕೂಡ ಬೇರೆಯಾಗಿರುತ್ತದೆ, ಅಭಿಕ್ಷಮತೆ ಕೂಡ ಬೇರೆಯಾಗಿರುತ್ತದೆ. ಅಷ್ಟೇ ಅಲ್ಲದೆ ಅವಧಾನ ಮತ್ತು ಅವರ ಮನೋಕ್ರಿಯಾಜನ್ಯ ಸ್ವಪರಿಕಲ್ಪನೆಯು ಕೂಡ ಬೇರೆ ಬೇರೆಯಾಗಿರುವುದನ್ನು ನಾವು ನೋಡ್ಬೋದು. ಇವಿಷ್ಟು ವೈಯಕ್ತಿಕ ಭಿನ್ನತೆಯ ಕ್ಷೇತ್ರಗಳು. ಇವಿಷ್ಟೇ ಅಲ್ಲದೆ ಬೇರೆ ಬೇರೆ ವಿಷಯಗಳಲ್ಲೂ ಕೂಡ ನಾವು ಕ್ಷೇತ್ರಗಳಲ್ಲೂ ಕೂಡ ಅವರ ಭಿನ್ನತೆಯನ್ನು ನೋಡ್ಬೋದು. ಇದಿಷ್ಟು ಪ್ರಮುಖ ಕ್ಷೇತ್ರಗಳು. ಇನ್ನು ನಂತರ ಬರೋದು ಯಾವುದಪ್ಪ ಅಂದರೆ, ಮುಖ್ಯವಾಗಿ ನಾನು ಹೇಳಿದೆ ಕೆಲವೊಂದಿಷ್ಟು ಯೋಜನೆಗಳು ಯಾವ್ಯಾವು ಅಂದರೆ ಡಾಲ್ಟನ್ ಯೋಜನೆ ಮತ್ತು ಇನ್ನೊಂದು ವಿನೆಟ್ಕಾ ಯೋಜನೆ ಅಂತ ಹೇಳಿದೆ. ಈ ಎರಡೂ ಯೋಜನೆಗಳು ಈ ವೈಯಕ್ತಿಕ ಭಿನ್ನತೆಯ ಆಧಾರದ ಮೇಲೆ ರಚನೆಗೊಂಡಂತಹ ಯೋಜನೆಗಳು. ಇದೇನು ಯೋಜನೆಗಳು, ಏನು ಏನಕ್ಕಾಗಿ ಬಂದವು ಮತ್ತು ಏನು ಹೇಳುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಈ ಡಾಲ್ಟನ್ ಯೋಜನೆಯನ್ನು ಪರಿಚಯಿಸಿದವರು ಯಾರು ಅಂತ ನೋಡೋದು ಆದರೆ, ಇವರನ್ನು ಇದನ್ನು ಪರಿಚಯಿಸಿದವರು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಹೆಲೆನ್ ಪಾರ್ಕ್ ಹರ್ಸ್ಟ್ರವರು ಏನು ಮಾಡಿದ್ರು ಅಂದ್ರೆ ಈ ಒಂದು ಯೋಜನೆಯನ್ನು ಅಭಿವೃದ್ಧಿಪಡಿಸಿದರು. ಇವರು ಯಾಕೆ ಈ ಯೋಜನೆಯನ್ನು ತಂದ್ರು ಅಂದರೆ ವೈಯಕ್ತಿಕ ಕಲಿಕೆಯ ಆಧಾರದ ಮೇಲೆ, ಅಂದರೆ ಎಲ್ಲ ಮಕ್ಕಳು ಒಂದೇ ರೀತಿಯಾದಂತಹ ಒಂದು ಶೈಕ್ಷಣಿಕ ಸಾಧನೆಯನ್ನು ತೋರಿಸ್ಲಿಕ್ಕೆ ಆಗಲ್ಲ, ಹಾಗಾಗಿ ಅವರ ವೈಯಕ್ತಿಕ ಭಿನ್ನತೆಯ ಆಧಾರದ ಮೇಲೆ ಕಲಿಕೆ ಇರಬೇಕು ಅಂತ ಒಂದು ಯೋಜನೆಯನ್ನು ತಂದೋರು ಯಾರಪ್ಪ ಅಂದ್ರೆ ಪಾರ್ಕ್ ಹರ್ಸ್ಟ್ ಅವರು. ಇದಕ್ಕೆ ಏನಂತ ಕರೆದ್ರು? ಡಾಲ್ಟನ್ ಯೋಜನೆ ಅಂತ ಕರೆದ್ರು. ಇದು ಮೊದಲಿಗೆ ಏನಪ್ಪ ಅಂದ್ರೆ ಅಂಗವಿಕಲರಿಗಾಗಿ ಅಥವಾ ಅಂಗವಿಕಲರ ಶಾಲೆಯಲ್ಲಿ ಮೊದಲು ಪರಿಚಯಿಸಲಾಯಿತು. ಡಾಲ್ಟನ್ ಅವರು, ಹರ್ಸ್ಟ್ ಅವರು ಏನು ಮಾಡಿದ್ರು ಅಂದರೆ, ಹೆಲೆನ್ ಹರ್ಸ್ಟ್ ಅವರು ಮೊದಲಿಗೆ ಯೋಜನೆಯನ್ನು ತಂದಿದ್ದು ಅಂಗವಿಕಲರಿಗಾಗಿ. ಯಾಕೆಂದರೆ ಅಂಗವಿಕಲತೆಯಲ್ಲೂ ಕೂಡ ಭಿನ್ನತೆಯನ್ನು ನೋಡ್ಬೋದು. ಒಂದೇ ರೀತಿಯಾದಂತಹ ಮಕ್ಕಳೇ ಈಗ ಅವರ ಅವರ ಒಂದು ಅಂಗವಿಕಲತೆಯ ಮಟ್ಟ ಬೇರೆ ಬೇರೆ ಆಗಿರುತ್ತೆ. ಹಾಗಾಗಿ ಬೇರೆ ಬೇರೆ ಮಟ್ಟದ ಬೇರೆ ಮಕ್ಕಳಿಗೆ ಬೇರೆ ಬೇರೆ ಶಿಕ್ಷಣವನ್ನು ಕಲಿಸ್ಲಿಕ್ಕಾಗಲ್ಲ. ಅಂಗವಿಕಲರಂದರೆ ಒಂದೇ ಸೂರಿನಡಿ ತರ್ಬೋದು. ಅಂತಹ ಒಂದು ಸೂರಿನಲ್ಲಿ ಸಿಕ್ಕಂತಹ ಸೂರಿನಡಿ ಸಿಕ್ಕಂತಹ ಮಕ್ಕಳೆಲ್ಲರನ್ನೂ ಒಂದೇ ರೀತಿಯಾದಂಥ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅವರ ಒಂದು ಅಂಗವಿಕಲತೆಯ ಅಥವಾ ಅವರ ಒಂದು ದೌರ್ಬಲ್ಯತೆಯ ಮಟ್ಟದ ಆಧಾರದ ಮೇಲೆ ಅವರಿಗೆ ಶಿಕ್ಷಣವನ್ನು ಕೊಡ್ಬೋದು. ಇದನ್ನು ಮನಗಂಡು ಹರ್ಸ್ಟ್ರವರು ಏನು ಮಾಡಿದ್ರಪ್ಪ ಅಂದ್ರೆ ಈ ಒಂದು ಯೋಜನೆಯನ್ನು, ಡಾಲ್ಟನ್ ಯೋಜನೆಯನ್ನು ಮೊದಲು ಏನು ಮಾಡಿದರು? ಅಂಗವಿಕಲರ ಶಾಲೆಯಲ್ಲಿ ಪರಿಚಯಿಸಿದರು. ನಂತರ ಏನು ಮಾಡ್ತಪ್ಪ ಅಂದ್ರೆ ಇದರ ಪ್ರಚಾರವಾಗಿ ಮುಂದೆ ಅನೇಕ ಬದಲಾವಣೆಗಳನ್ನು ಒಳಗೊಂಡು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಡಾಲ್ಟನ್ ಅಥವಾ ಮಾಸ್ ರಮ್ ರವರು ಏನು ಮಾಡಿದ್ರಪ್ಪ ಅಂದ್ರೆ ಇದನ್ನು ಮೊದಲ ಬಾರಿಗೆ ಪ್ರೌಢಶಾಲೆಗೆ ಪರಿಚಯಿಸಿದರು. ಅನಂತರ ಪ್ರಾರಂಭವಾಗಿದ್ದು ಇದು ಶೈಕ್ಷಣಿಕವಾಗಿ ಒಂದು ಮಹತ್ವದ ಯೋಜನೆಯಾಗಿದ್ದು, ಇದರ ಆಧಾರದ ಮೇಲೆ ನಾವು ಅನೇಕ ಬದಲಾವಣೆಗಳನ್ನು ಅಥವಾ ಮಕ್ಕಳಿಗೆ ಶಿಕ್ಷಣವನ್ನು ಸಲೀಸಾಗಿ ನೀಡಬಹುದು ಅಂತ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ನಿಮಗೆಲ್ಲ ಗೊತ್ತಿರ್ಬೋದು, ರವೀಂದ್ರನಾಥ್ ಟಾಗೋರ್ ಅವರು ಒಂದು ಮಾತು ಹೇಳ್ತಾರೆ. ಏನಪ್ಪ ಅಂದ್ರೆ ವೈಯಕ್ತಿಕ ಭಿನ್ನತೆಗಳಿರುವುದನ್ನು ಅಥವಾ ವೈಯಕ್ತಿಕ ಭಿನ್ನತೆಗಳನ್ನು ಅಳಿಸಿ ಹಾಕುವುದಕ್ಕಾಗಿ ಅಲ್ಲಿ ಬದಲಾಗಿ ಅಥವಾ ಅಳಿಸಿ ಹಾಕುವುದಕ್ಕಿಂತ ಅಲ್ಲಿ ಬದಲಾಗಿ ನಾವೇನು ಮಾಡಬೇಕು, ನಾವೆಲ್ಲರೂ ಒಂದೇ ಎಂಬುದನ್ನು ಕಂಡುಕೊಳ್ಳಬೇಕು ಎಂಬುದನ್ನು ಹೇಳ್ತಾರೆ. ಅಂದರೆ ಅಂದರೆ ವೈಯಕ್ತಿಕ ಭಿನ್ನತೆಗಳಿರೋದು ಅದನ್ನು ನಾವು ತೊಡೆದು ಹಾಕ್ಲಿಕ್ಕಾಗಲ್ಲ. ಅವರ ಒಂದು ಜೆನೆಟಿಕಲಿ ಆಗಿರ್ಬೋದು ಅಥವಾ ರೂಢಿಗತದ ಮೂಲಕ ಅವರಲ್ಲಿ ಭಿನ್ನತೆಗಳನ್ನು ನಾವು ನೋಡ್ಲಿಕ್ಕೆ ಸಾಧ್ಯ. ಯಾಕಂದರೆ ಒಂದೇ ಥರನಾದಂತಹ ಒಂದು ಗುಣಾದಿಗಳನ್ನು ಬೆಳೆಸಲಿಕ್ಕೆ ಎಂದೂ ಸಾಧ್ಯ ಇಲ್ಲ. ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಲ್ಲೇ ನಾವು ಸಮಾನವಾದಂತಹ ಅಭಿರುಚಿಗಳನ್ನು, ಆಸಕ್ತಿಗಳನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಾದರೆ, ಇನ್ನು ಪ್ರಪಂಚದಲ್ಲಿರುವಂಥ ಎಲ್ಲ ಮಕ್ಕಳಲ್ಲೂ ಕೂಡ ಒಂದೇ ರೀತಿಯಾದಂಥ ಅಭಿರುಚಿ ಅಥವಾ ಆಸಕ್ತಿ ಸಾಧನೆಯನ್ನು ಬೆಳೆಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದನ್ನು ತೊಡೆದು ಹಾಕೋದಕ್ಕಿಂತ ಅದರ ಬದಲಾಗಿ ನಾವೇನು ಮಾಡ್ಬೇಕು ಹೇಳ್ರಿ, ಶಿಕ್ಷಣದ ಕ್ರಮಗಳನ್ನು ನಾವೆಲ್ಲರೂ ಒಂದೇ ಎಂಬ ಅದನ್ನು ಕಂಡುಕೊಳ್ಳುವಂತೆಯೇ ನಮ್ಮ ಶಿಕ್ಷಣವನ್ನು ನೋಡು ರೂಪಿಸಬೇಕು. ಅಂದರೆ ಎಲ್ಲ ಮಕ್ಕಳು ಒಂದೇ, ನೀವು ಭಿನ್ನತೆಗಳಿದ್ದರೂ ಕೂಡ ನೀವೆಲ್ಲ ಮಕ್ಕಳು ಒಂದೇ ಅನ್ನುವಂಥ ರೀತಿಯ ಶಿಕ್ಷಣವನ್ನು ನೀಡಬೇಕು ಅಂತ ಯಾರು ಹೇಳಿದರು? ರವೀಂದ್ರನಾಥ್ ಟಾಗೋರ್ ಅವರು ಹೇಳಿದರು. ಇನ್ನು ಎರಡನೇ ಯೋಜನೆ ಯಾವುದಪ್ಪ ಅಂದ್ರೆ ವಿನೆಟ್ಕಾ ಯೋಜನೆ. ಈ ವಿನೆಟ್ಕಾ ಯೋಜನೆಯನ್ನು ರೂಪಿಸಿದವರು ಯಾರಪ್ಪ ಅಂದರೆ ಯು ಎಸ್ ಎನಲ್ಲಿ ಏನು ಒಂದು ಯು ಎಸ್ ಎನ ಪ್ರಾಥಮಿಕ ಶಾಲೆಯಲ್ಲಿ ಈ ವ್ಯವಸ್ಥೆಯನ್ನು ರೂಪಿಸಲಾಯಿತು. ಯಾವುದು ಯಾರು ರೂಪಿಸಿದ್ರಪ್ಪ ಅಂದ್ರೆ ಕಾರ್ಲೆಟನ್ ಮಾರ್ಷ್ ಬರ್ನ್ ಅವರು ಏನು ಮಾಡಿದ್ರಂದ್ರೆ ವಾಶ್ಬರ್ನ್ ಅವರು ಸಾರಿ ಕಾರ್ಲೆಟನ್ ವಾಶ್ಬರ್ನ್ ಅವರು ಏನು ಮಾಡಿದ್ರಂದ್ರೆ ಮೊದಲ ಬಾರಿಗೆ ಇವರ ನೇತೃತ್ವದಲ್ಲಿ ಈ ಒಂದು ಯೋಜನೆಯನ್ನು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಸೇಮ್ ಡಾಲ್ಟನ್ ಯೋಜನೆ ಯಾವಾಗ ಪ್ರಾರಂಭ ಆಯ್ತು ನೋಡು, ಅದೇ ಸಂದರ್ಭದಲ್ಲಿಯೂ ಕೂಡ ಇದೇ ಒಂದು ಯೋಜನೆಯನ್ನು ಅಭಿವೃದ್ಧಿಪಡಿಸಲಾಯಿತು. ಏನಪ್ಪ ಅಂದರೆ ವೈಯಕ್ತೀಕರಿಸಿದ ವರ್ಗೀಕರಿಸಿದ ಕಲಿಕೆಯಲ್ಲಿ ವ್ಯಾಪಕವಾಗಿ ಅನುಸರಿಸುವಂತಹ ಶೈಕ್ಷಣಿಕ ಪ್ರಯೋಗವನ್ನು ಈ ಒಂದು ಕ್ರಮದಲ್ಲಿ ಅಥವಾ ಈ ಒಂದು ಯೋಜನೆಯಲ್ಲಿ ಅಭಿವೃದ್ಧಿಪಡಿಸಲಾಯಿತು. ಹೇಗೆ ಡಾಲ್ಟನ್ ಯೋಜನೆಯಲ್ಲಿರುವಂತಹ ಗುಣಗಳನ್ನು ನೋಡಿಕೊಂಡು ಅದರಲ್ಲಿ ಕೆಲವೊಂದಿಷ್ಟು ಪ್ರಾಯೋಗಿಕವಾದಂತಹ ಅಭಿವೃದ್ಧಿಗಳನ್ನು ಅಥವಾ ಪ್ರಾಯ ಶೈಕ್ಷಣಿಕ ಪ್ರಾಯೋಗಿಕವಾ ಪ್ರಾಯೋಗಿಕವಾದಂತಹ ಪ್ರಯೋಗಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಈ ವಿಯೆಟ್ನಾ ಎಂಬ ವಿಯೆಟ್ನಾ ಯೋಜನೆಯನ್ನು ಮೊದಲಿಗೆ ಪರಿಚಯಿಸಲಾಯಿತು. ಇದು ಕೂಡ ವೈಯಕ್ತಿಕ ಭಿನ್ನತೆಗಳನ್ನು ಆಧಾರವಾಗಿಟ್ಟುಕೊಂಡು ಮಕ್ಕಳಿಗೆ ನಾವು ಯಾವ ರೀತಿ ಕಲಿಸ್ಬೇಕು, ಕ್ರಿಯೇಟಿವಿಟಿಯಾಗಿ ಅಥವಾ ಆ್ಯಕ್ಟಿವಿಟಿಗಳನ್ನು, ಅಂದರೆ ಇಲ್ಲಿ ಕ್ರಿಯೇಟಿವ್ ಆ್ಯಕ್ಟಿವಿಟಿಗಳನ್ನು ಅಳವಡಿಸಿಕೊಂಡು ಮಕ್ಕಳಿಗೆ ನಾವು ಹೇಗೆ ಅವರ ಒಂದು ವೈಯಕ್ತಿಕ ಭಿನ್ನತೆಯ ಕ್ಷೇತ್ರಗಳ ಮೇಲೆ ನಾವು ಯಾವ ರೀತಿಯಾದಂಥ ಕಲಿಕೆಯನ್ನು ನೀಡಲಿಕ್ಕೆ ಸಾಧ್ಯ ಅನ್ನೋದನ್ನು ಈ ಒಂದು ವಿಯೆಟ್ನಾ ಯೋಜನೆಯಲ್ಲಿ ಯಾರು ತಿಳಿಸಿದರು? ಕಾರ್ಲೆಟನ್ ವಾಶ್ಬರ್ನ್ ಅವರು ಏನು ಮಾಡಿದ್ರು ಅಂದ್ರೆ ಈ ಯೋಜನೆಯನ್ನು ಜಾರಿಗೆ ತಂದರು. ಇವೆರಡು ಯಾವುದಪ್ಪ ಮುಖ್ಯವಾದಂಥ ಯೋಜನೆ, ಒಂದು ಡಾಲ್ಟನ್ ಯೋಜನೆ, ಇನ್ನೊಂದು ವಿಯೆಟ್ ವಿನೆಟ್ನ ಯೋಜನೆ ಅಂತ ಕರಿ ವಿಯೆಟ್ಕಾ ಯೋಜನೆ ಅಂತ ಕರಿಬೋದು. ಇನ್ನು ನೆಕ್ಸ್ಟ್ ಬರೋದು ಮುಖ್ಯವಾದ ವಿಷಯ, ವೈಯಕ್ತಿಕ ಭಿನ್ನತೆಗಳನ್ನು ಹೋಗಲಾಡಿಸುವ ಶೈಕ್ಷಣಿಕ ಕ್ರಮ ಕ್ರಮಗಳು. ಈಗ ನಾವು ಒಂದು ಪಾಠವನ್ನು ಮಾಡ್ತಾ ಇರಬೇಕಾದ್ರೆ ನಮ್ಮ ಗೋಲ್ ಏನಪ್ಪ ಅಂದರೆ ಅದರದೇ ಆದಂಥ ಗುರಿ ಉದ್ದೇಶಗಳನ್ನು ಎಲ್ಲ ಮಕ್ಕಳು ಅದನ್ನು ಸಾಧಿಸಬೇಕು ಅನ್ನೋದು. ಹಾಗಂತ ವೈಯಕ್ತಿಕ ಭಿನ್ನತೆ ಐತಿ ಬಿಡು ಅಂತಿಕೊಂಡು ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಾಗಿ ಸಾಧಿಸಲಿ ಅಂತ ನಾವು ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಒಂದೇ ಒಂದು ಗುರಿ ಉದ್ದೇಶದ ಕಡೆಗೆ ಬರಬೇಕು ಮತ್ತು ಅವರ ಮಟ್ಟ, ಸಾಧನೆಯ ಮಟ್ಟ ಸಮವಾಗಿರಬೇಕು ಅನ್ನೋದು ನಮ್ಮ ಎಲ್ಲ ಶಿಕ್ಷಕರ ಮತ್ತು ಅಧ್ಯಾಪಕರ ಒಂದು ಗುರಿಯಾಗಿರುತ್ತೆ. ಹಾಗಾಗಿ ನಾವು ಯಾವ ಕ್ರಮಗಳನ್ನು ಮಾಡುವುದರ ಮೂಲಕ ನಾವು ಶಿಕ್ಷಣದಲ್ಲಿ ಒಂದು ಈ ವೈಯಕ್ತಿಕ ಭಿನ್ನತೆಯನ್ನು ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಅನ್ನೋದನ್ನು ನೋಡೋದಾದರೆ ಸಾಮರ್ಥ್ಯಗಳ ಅರಿವಿರಬೇಕು. ಮೊದಲಿಗೆ ನಮ್ಮ ಇಡೀ ಒಂದು ತರಗತಿ ಅಥವಾ ಒಂದು ಕ್ಲಾಸ್ನಲ್ಲಿರುವಂಥ ಎಲ್ಲ ಮಕ್ಕಳ ಅವರ ಸಾಮರ್ಥ್ಯ ಏನು ಎಂಬುದು ಶಿಕ್ಷಕನಿಗೆ ಅರಿವಿರಬೇಕು. ಯಾವ ಮಗು ಏನು ಮಾಡ್ತ ಮತ್ತು ಯಾವ ಮಗು ಯಾವ ವಿಷಯದಲ್ಲಿ ಯಾವ ಕ್ಷೇತ್ರದಲ್ಲಿ ಹಿಂದಿದೆ ಅನ್ನೋದರೆಂಬ ಅರಿವು ಶಿಕ್ಷಕನಿಗಿದ್ದಾಗ ಮಾತ್ರ ನಾವು ಹೆಚ್ಚು ಮಕ್ಕಳ ಒಂದು ಪ್ರಗತಿಗೆ ಅಥವಾ ಹೆಚ್ಚು ಮಕ್ಕಳಿಗೆ ಒಂದು ಮನಮುಟ್ಟುವಂತೆ ನಮ್ಮ ಬೋಧನೆಯಾಗಿರ್ಬೋದು ಅಥವಾ ಕಲಿಕಾ ಪ್ರಕ್ರಿಯೆಗಳಾಗಿರ್ಬೋದು ಅಳವಡಿಸಲಿಕ್ಕೆ ಅಥವಾ ಅವುಗಳನ್ನು ಡಿಸೈನ್ ಮಾಡಲಿಕ್ಕೆ ನಮಗೆ ಇದು ಮುಖ್ಯವಾಗಿ ಬೇಕು. ಇನ್ನು ಸಾಮರ್ಥ್ಯಗಳ ಅನುಸಾರ ಗುಂಪು ರಚನೆಯನ್ನು ಮಾಡಬೇಕು. ಮುಖ್ಯವಾಗಿ ನಾವು ಸಾಮರ್ಥ್ಯಗಳ ಅನ್ ಅನುಸಾರ ಗುಂಪು ರಚನೆ ಯಾಕೆ ಮಾಡಬೇಕಂದ್ರೆ, ಈಗ ಅತಿ ಮುಂದೆ ಹೋಗುವಂಥ ಅಥವಾ ಬೇಗ ಬೇಗ ಕಲ್ತ್ಕೊಂಡು ಬೇಗ ಒಂದು ಆ ಒಂದು ಕಾರ್ಯವನ್ನು ಅಚೀವ್ ಮಾಡುವಂಥ ಮಗುವಿನ ಜೋಡಿ ಸ್ವಲ್ಪ ನಿಧಾನವಾಗಿ ಕಲಿಯುವಂಥ ಮಗುವನ್ನು ಬಿಟ್ಟಾಗ ಅಥವಾ ಅವನ ಬಾಜು ಕೂಡಿಸಿದಾಗ ಅಥವಾ what ever ಏನಾದರೂ ಮಾಡಿದಾಗ ಏನಾಗುತ್ತಂದ್ರೆ, ಮಗು ಸ್ಪೀಡಾಗಿ ವರ್ಕ್ ಮಾಡುವಂಥ ಮಗು ಬೇಗ ಬೇಗ ವರ್ಕ್ ಮಾಡಿ ಅದನ್ನು ಫಿನಿಷ್ ಮಾಡಿ ನಾನು ಮುಗೀತು ಅಂತ ಕುಂತು ಬಿಡ್ತಾನೆ. ಅಥವಾ ಬಾಜು ಇರುವಂತಹ ಮಗುವಿನ ಬಗ್ಗೆ ಅಥವಾ ಬಾಜು ಇರುವಂತಹ ತನ್ನ ಸಹಪಾಠಿಗಳ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದು, ಅವನು ಬೇಗ ಬೇಗ ಅಚೀವ್ ಮಾಡಿ ಸುಮ್ಮನೆ ಕೂತ್ಕೊಂಡಾಗ ನಾವು ಹಿಂದಿರುವಂಥ ಮಗುವಿಗೆ ಹೆಚ್ಚು ಮನದಟ್ಟಾಗುವಂತೆ ಪದೇ ಪದೇ ಹೇಳ್ತಾ ಇರೋದ್ರಿಂದ ಅಥವಾ ಸ್ಲೋ ಆಗಿ ಹೇಳ್ತಾ ಇರೋದ್ರಿಂದ ಆ ಮಗುವಿಗೆ ಇದು ಕ್ಲಾಸ್ ಬೋರಿಂಗ್ ಅನ್ಸುತ್ತೆ. ಸೊ ಹಾಗಾಗಿ ನಾವು ಆ ಮಗುವನ್ನು ಮನದಲ್ಲಿ ಇಟ್ಕೊಂಡು ಅಥವಾ ಬೇಗ ಬೇಗ ಕಲಿತಾ ಇದ್ದಾನೆ ಒಂದೇ ಮಗು ಅಂತಿಕೊಂಡು ಅವನು ಬೇಗ ಬೇಗ ಕಲಿಸಿ ಮತ್ತೆ ಮತ್ತೆ ನೆಕ್ಸ್ಟ್ ಸ್ಟೆಪ್ ಅಂತ ಹೋಗ್ಬಿಟ್ರೆ ನಿಧಾನವಾಗಿ ಕಲಿಯುವಂಥ ಮಗುವಿಗೆ ಏನಾಗುತ್ತೆ ಅಂದರೆ ತೊಂದರೆ ಆಗುತ್ತೆ. ಸೊ ಇದನ್ನು ಮನಗಂಡುಕೊಂಡು ನಾವು ಕೆಲವೊಂದಿಷ್ಟು ಆ್ಯಕ್ಟಿವಿಟಿಗಳನ್ನು ಮಾಡಿಸುವಾಗ ಮುಖ್ಯವಾಗಿ ಪಾಠವನ್ನು ಬೋಧನೆ ಮಾಡುವುದಷ್ಟೇ ಅಲ್ಲದೆ ಕೆಲವೊಂದಿಷ್ಟು ಪಠ್ಯೇತರ ಚಟುವಟಿಕೆಗಳು ಅಥವಾ ಸಹಪಠ್ಯ ಚಟುವಟಿಕೆಗಳನ್ನು ಮಾಡಿಸುವಾಗ ಕೂಡ ನಾವೇನು ಮಾಡಬೇಕಂದ್ರೆ ಮಕ್ಕಳನ್ನು ಅವರ ಸಾಮರ್ಥ್ಯಾಧಾರಿತ ಗುಂಪುಗಳನ್ನಾಗಿ ರಚಿಸಿ ಅವರ ಸಾಮರ್ಥ್ಯಕ್ಕೆ ಅನುಗುಣವಾದಂತೆ ಮಾರ್ಗದರ್ಶನವನ್ನು ನೀಡ್ತಾ ಇರಬೇಕು. ಇನ್ನು ವೈವಿಧ್ಯಮಯ ಪಠ್ಯಕ್ರಮವಿರಬೇಕು. ಪಠ್ಯಕ್ರಮವು ಮುಖ್ಯವಾಗಿ ಏನಪ್ಪ ಅಂದರೆ ನೋಡಿ, ಇಲ್ಲಿ ಪಠ್ಯಪುಸ್ತಕ ಮತ್ತು ಪಠ್ಯಕ್ರಮದ ಬಗ್ಗೆ ವ್ಯತ್ಯಾಸ ನಿಮಗೆ ಗೊತ್ತಿರಬೇಕು. ಪಠ್ಯಪುಸ್ತಕ ಅಂದರೆ ಬೋಧನೆಗೆ ಸಹಾಯ ಮಾಡುವಂತಹ ಒಂದು ಪುಸ್ತಕ ಅಥವಾ ಅದು ಲೆಸ್ಸನ್ನು, ಪೋಯಮ್ಮು ಎಲ್ಲದಿರುತ್ತಲ್ಲ, ಅದನ್ನು ಅದನ್ನು ನಾವೇನಂತ ಕರಿತೀವಿ? ಪಠ್ಯಪುಸ್ತಕ ಅಂತ ಕರಿತೀವಿ. ಅಂದರೆ ಪಠ್ಯಕ್ರಮ ಅಂದರೆ ಏನಂದರೆ ಇದು ವಿಶಾಲವಾದದ್ದು. ಇಲ್ಲಿ ಬೋಧನೆಯೂ ಬರುತ್ತೆ, ಕಲಿಕಾ ಚಟುವಟಿಕೆ ಬರುತ್ತೆ, ಶಾಲೆಯ ವ್ಯವಸ್ಥೆ ಬರುತ್ತೆ, ಶಾಲಾ ಆಡಳಿತ ವ್ಯವಸ್ಥೆ, ಆಮೇಲೆ ಯೋಜನೆಗಳು, ಶೈಕ್ಷಣಿಕ ಕ್ರಮಗಳು, ಯೋಜನೆಗಳು ಎಲ್ಲವೂ ಸೇರಿ ನಾವೇನಂತ ಕರಿತೀವಿ ಅಂದರೆ ಪಠ್ಯಕ್ರಮ ಅಂತ ಕರಿತೀವಿ. ಸೊ ಹಾಗಾಗಿ ಪಠ್ಯಪುಸ್ತಕ ಮತ್ತು ಪಠ್ಯಕ್ರಮದ ವ್ಯತ್ಯಾಸ ಸ್ಪಷ್ಟವಾಗಿರಬೇಕು. ಹಾಗಾಗಿ ನಮ್ಮ ಒಂದು ಪಠ್ಯಕ್ರಮ ಅಂದರೆ ಈ ತಿಂಗಳಲ್ಲಿ ಇದಿಷ್ಟು ಕಾರ್ಯಗಳನ್ನು ಮಾಡಬೇಕು ಮತ್ತು ಅಂದರೆ ಒಂದು ಏನಂದರೆ ಮಾಡಲನ್ನು ರೆಡಿ ಮಾಡ್ಕೊಳ್ಬೇಕು. ಮತ್ತು ಆ ಮಾಡೆಲ್ ಹೆಂಗಿರ್ಬೇಕಂದ್ರೆ ವೈವಿಧ್ಯಮಯವಾಗಿರಬೇಕು, ಒಂದೇ ರೀತಿಯಿಂದ ಇರಬಾರ್ದು. ಅವುಗಳಲ್ಲಿ ನಾವು ಅನೇಕ ಪಠ್ಯ ಬೋಧನಾ ವಿಧಾನಗಳು ಬೇರೆ ಬೇರೆ ಆಗಿರಬೇಕು ಮತ್ತು ಅನೇಕ ಯೋಜನೆಗಳು ಅಥವಾ ಶೈಕ್ಷಣಿಕ ಕ್ರಮಗಳು ಬೇರೆ ಬೇರೆ, ಕಾರ್ಯ ಸಾಧನೆಯ ವಿಷಯಗಳು ಬೇರೆ ಬೇರೆ, ಇವೆಲ್ಲವನ್ನು ನಾವು ಸೇರಿಸ್ಕೊಂಡು ವೈವಿಧ್ಯಮಯವಾದ ಪಠ್ಯಕ್ರಮವನ್ನು ಅಳವಡಿಸಿಕೊಂಡಿರಬೇಕು. ಇನ್ನು ಮುಖ್ಯವಾಗಿ ಸೂಕ್ತ ಬೋಧನಾ ವಿಧಾನಗಳು ಇರಬೇಕು. ನೋಡ್ರಿ, ಮಗು ಕೇಂದ್ರಿತ, ವಿಷಯ ಕೇಂದ್ರಿತ ಆಗಿರ್ಬೋದು, ಆಮೇಲೆ ಚಟುವಟಿಕಾಧಾರಿತ ಕಲಿಕೆ ಆಗಿರ್ಬೋದು, ಆಮೇಲೆ ಈ ಥರ ವಿಷಯಗಳ ಅಂದರೆ ಬೋಧನಾ ವಿಧಾನಗಳೇನಾಗಿರ್ಬೇಕಂದ್ರೆ ಬೇರೆ ಬೇರೆ ಆಗಿರಬೇಕು, ಒಂದೇ ರೀತಿಯಾದಂಥ ಬೋಧನೆ ಇರಬಾರ್ದು.
ನಾವು ಮಾಡುವಂಥ ತಪ್ಪೇನಪ್ಪ ಅಂದರೆ, ಶಿಕ್ಷಕರಾಗುವವರು ಅಥವಾ ಶಿಕ್ಷಕರಾದವರು ಒಂದೇ ರೀತಿ ಅದನ್ನು ನಾವು ಹೆಚ್ಚಾಗಿ ನಾವೆಲ್ಲ ಏನು ಮಾಡ್ತೀವಿ, ಶಿಕ್ಷಕ ಆಧಾರಿತ ಬೋಧನೆ ಅಥವಾ ಪಾಠ ಬ ಆಧಾರಿತವಾದಂಥದ್ದು. ಅಂದರೆ ನಾವು ಹೋಗೋದು, ಪಾಠ ಮಾಡೋದು, ಏನೈತೆ ಅದನ್ನ ಹೋಮ್ವರ್ಕ್ ಕೊಡೋದು, ಇ ಇದೊಂದೇ ಯೋಜನೆ ಅಥವಾ ಇದೊಂದೇ ಬೋಧನಾ ವಿಧಾನವನ್ನು ನಾವು ಪದೇ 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 ನಾವು ಎಕ್ಸಿಕ್ಯೂಟ್ ಮಾಡ್ತಾ ಇರೋದ್ರಿಂದ ಮಗುವಿನಲ್ಲಿ ಕಲಿಕೆ ಆಸಕ್ತಿದಾಯಕವಾಗಿರದೆ ನಿರಾಸಕ್ತಿದಾಯಕವಾಗಿ ಮಗುವಿನಲ್ಲಿ ಕಲಿಕೆಯ ಪರಿಣಾಮ ಅಥವಾ ಕಲಿಕೆಯ ಸಾಧನೆ ಕುಂಠಿತವಾಗ್ತಾ ಹೋಗ್ತಾ ಇದೆ. ಹಾಗಾಗಿ ಪ್ರತಿದಿನ ಪ್ರತಿಯೊಂದು ಲೆಸನ್ಗೂ ಕೂಡ ನಾವು ಬೇರೆ ಬೇರೆ ವಿಧಾನಗಳನ್ನು ಬಳಸ್ಕೋಬೇಕ್ರಿ. ಒಂದು ಆ್ಯಕ್ಟಿವಿಟಿ ಮೂಲಕ ಮಾಡುವಂಥ ಪಾಠವನ್ನು ಕೂಡ ತರ್ಬೋದು, ಅಥವಾ ಚರ್ಚೆಯ ಮೂಲಕ ಒಂದು ಪಾಠವನ್ನು ಕೂಡ ನಾವು ಮಾಡ್ಬೋದು. ಹೀಗೆ ಬೇರೆ ಬೇರೆ ವಿಧಾನಗಳನ್ನು, ಬೋಧನಾ ವಿಧಾನಗಳನ್ನು ಅಳವಡಿಸಿಕೊಂಡು ನಮ್ಮ ಮಕ್ಕಳ ಒಂದು ಸಾಧನೆಯ ಮಟ್ಟವನ್ನು ನಾವು ಅಥವಾ ವೈಯಕ್ತಿಕ ಭಿನ್ನತೆಯನ್ನು ನಾವೇನು ಮಾಡ್ಬೋದಂದ್ರೆ ಸುಧಾರಿಸ್ಬೋದು. ಇದಿಷ್ಟು ಏನಪ್ಪ ಅಂದ್ರೆ ವೈಯಕ್ತಿಕ ಭಿನ್ನತೆಯ ಆಧಾರದ ಮೇಲೆ ಇರುವಂತಹ ಒಂದು ಸಂಕ್ಷಿಪ್ತವಾದಂತಹ ನೋಟ್ಸ್ ಅಂತ ಹೇಳ್ಬೋದು. ಇದರ ಮುಂದುವರೆದ ಭಾಗವಾಗಿ ಅನೇಕ ವೈಯಕ್ತಿಕ ಭಿನ್ನತೆಯ ಆಧಾರದ ಮೇಲೆ ವ್ಯಕ್ತಿತ್ವ ಬರುತ್ತೆ, ಅದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಸೊ ಅಲ್ಲಿವರೆಗೂ ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ಧನ್ಯವಾದಗಳು.